Hi, welcome to our new vlog.
Hi, welcome to our new vlog.
ಇವತ್ತು ನಾವು ಮಲ್ನಾಡಿನ ಇನ್ನೊಂದು ವಿಶೇಷತೆ ಏನಂತ ತೋರಿಸ್ಕೊಡ್ತಾ ಇದೀವಿ, ಅದೇನಂತ ನೋಡೋಣ ಬನ್ನಿ.
ಅದು ಏನಂದ್ರೆ ಇವಾಗ ಮಳೆಗಾಲದಲ್ಲಿ ಕರೆಂಟ್ ಇಲ್ದಿದ್ದಾಗ ಇವೆಲ್ಲ ಹೊರಗ್ ಬರ್ತಾ ಇದೆ.
ಹಾ, ಕರೆಕ್ಟ್ ಕರೆಕ್ಟ್. ಹಾ ಹಾ ಹಾ
ಚಟ್ನಿ ಮಾಡಕ್ ಒಳ್ಕಲ್ಲು ಬೀಸೋದು ಇದೆಲ್ಲ ಇವಾಗ ಹೊರಗ್ ಬರ್ತಿದೆ. ಯಾಕಂದ್ರೆ ಕರೆಂಟ್ ಇಲ್ಲ ಊರಲ್ಲಿ, ಮಳೆಗಾಲದಲ್ಲಿ ಕರೆಂಟ್ ಎಲ್ಲ ಇಲ್ದಿದ್ದಾಗ ಇದೇ ಎಲ್ಲ ಹೊರಗ್ ಬರ್ತದೆ.
ಹಾ ಹಾ. ಅಂದ್ರೆ ಈ ಹಿಟ್ಟಲ್ಲಿ ಏನ್ ಕಡುಬು ಮಾಡ್ತೀರಾ ಏನು?
ಕಡುಬು, ಸಣ್ಣಕ್ ಬೇಕಂದ್ರೆ ರೊಟ್ಟಿಗೆ ಬೇಕಂದ್ರೆ
ಹಾ ಹಾ. ಅಂದ್ರೆ ಯಾವ ತರ ಮಾಡ್ತೀರಾ ಅಂತ ಒಂದ್ಸಲ ತೋರಿಸಿ. ಹಾ
ಹೇಗಂದ್ರೆ ಇಲ್ಲಿ ಎರಡು ಹೋಲ್ ಇರುತ್ತೆ, ಅಲ್ಲಿ ಅಕ್ಕಿ ಬೀಳುತ್ತೆ ಈ ತರ
ಹಾ ಹಾ. ಓಕೆ. ಹಾ. ಓ, ಆತರ ಹಾಕೋತಾ ಇರ್ಬೇಕಾ?
ಹಾಕೋತಾ ಇರ್ಬೇಕು.
ಹಾ
ದೊಡ್ಡ ಬೇಕು ಅಂದ್ರೆ ಎರಡು ಕಣ್ಣನ್ನು ಓಪನ್ ಹೀಗೆ ಇಡ್ಬೇಕು.
ಹಾ ಹಾ
ಸಣ್ಣ ಬೇಕಂದ್ರೆ ಒಂದ್ ಕಣ್ಣು ಕಟ್ಕೊಂಡು
ಸ್ವಲ್ಪ ನಾವು
ಹಾ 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 ಹಾ.
ಇದು ಕಟ್ಕೋಬೇಕು ಪೇಪರ್ ಅಲ್ಲಿ.
ಇಲ್ಲಾಂದ್ರೆ
ಸಣ್ಣಕ್ಕೆ ರೊಟ್ಟಿ ತರ ಆಗತ್ತೆ, ರೊಟ್ಟಿ ಹಿಟ್ಟಿಗೆ ಬರುತ್ತೆ.
ರೊಟ್ಟಿಗೆ ಬರತ್ತೆ.
ಓಕೆ. ಹಾ
ಇದಿವಾಗ ಕಡುಬು ಮಾಡಕ್ಕೆ ಸ್ವಲ್ಪ ದೊಡ್ಡ ದೊಡ್ಡ ಇದೆ.
ಹಾ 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 ಹಾ
ಇದು ಇನ್ನೂ ಚಿಕ್ಕಕ್ ಬೇಕಾದ್ರೆ ನಾವೇನಾದ್ರೂ ಹಿಂಗ್ ಕಟ್ಕೊಂಡ್ರೆ
ಹಾ ಹಾ ಹಾ.
ಆಮೇಲೆ ಸಾಣಿಸ್ಕೋಬಹುದು.
ಸಾಣಿಸ್ಕೊಂಡ್ರೆ ರೊಟ್ಟಿಗಾಗತ್ತೆ, ನಯಸ್ ಬರುತ್ತೆ ಹಿಟ್ಟು.
ಶಾವಿಗೆ
ಓಕೆ ಓಕೆ. ಹಾ
ಆದ್ರೆ ಆ ರೊಟ್ಟಿ ಎಲ್ಲ ಟೇಸ್ಟ್ ಬರುತ್ತೆ.
ಹಾ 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 ಹಾ.
ವ್ಯಾಯಾಮ ಆಗತ್ತೆ ಸೊಂಟಕ್ಕೆಲ್ಲ ಆ ತರ. ಅದಕ್ಕೋಸ್ಕರ
ಓಕೆ. ಹಾ ಹಾ. ಅಂದ್ರೆ ಇದು ಎಷ್ಟು ಕೆಜಿವರೆಗೂ ಬೀಸ್ಬೋದು ಇದನ್ನ? ಎಷ್ಟು?
ಬೀಸ್ಬೋದು ಒಂದು ಕಾಲ್ ಗಂಟೆಯಲ್ಲಿ ಒಂದ್ ಸೇರು, 1 ಕೆಜಿ ಆ ತರ.
1 ಕೆಜಿ ಬೀಸ್ಬೋದಾ?
ಹಾ,
ಓಕೆ.
ಮಕ್ಕಳಿಗೋಸ್ಕರ ಇದನ್ನು ಮತ್ತೆ ಶುರು ಮಾಡಿ ಅದನ್ನೆಲ್ಲ ನಮ್ಮ ಸಂಪ್ರದಾಯ, Malnad ಸಂಪ್ರದಾಯ ಏನಿದೆ ವಾಪಸ್ ಮತ್ತೆ ಬರೋ ತರ ಮಾಡಿ, ಕಲ್ಲಲ್ಲಿ ಹಾಕಿಂದು ಇದು ಖಾರ ರುಬ್ಬೋದು, ಆಮೇಲೆ ಅಕ್ಕಿ ರುಬ್ಬೋದು, ಮತ್ತೆ ನಮ್ಮ ಸಂಪ್ರದಾಯಗಳು Malnad ಸಂಪ್ರದಾಯಗಳು ತರಬೇಕು ಅಂತ ಅವರು ಮತ್ತೆ ಈ ಹಳೆ ಇದಕ್ಕೆಲ್ಲ ಬಂದಿದೆ.
ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಇನ್ನೊಂದು ಇದರ ರುಚಿನೇ ಬೇರೆ ಚೆನ್ನಾಗಿರೋದು.
ಹಾ
ಮಿಷನ್ನು ಆಮೇಲೆ ಮಿಕ್ಸಿಗಳೆಲ್ಲ ಅದಕ್ಕಿಂತನೂ ಇದು ಕೈಯಲ್ಲೇ ಮಾಡಿ ಕೈಯಲ್ಲೇ ಇದು ಮಾಡ್ಕೊಂಡು ಮಾಡೋಂಥ ವಸ್ತುಗಳಾಗಿರೋದ್ರಿಂದ ರುಚಿನೂ ಆಗುತ್ತೆ, ದೇಹಕ್ಕೂ ಒಳ್ಳೇದು, ಆರೋಗ್ಯದಲ್ಲಿ ಮತ್ತೆ ಎಕ್ಸಸೈಸ್ ಥರನೂ ಇದು ಎಲ್ಲರಿಗೂ ಒಳ್ಳೇದು.
ಹಾ ಹಾ. ಒಳ್ಳೇದು.
ನಮ್ಮ ತಾಯಿ, ನಮ್ಮ ಅವ್ರ ತಾಯಿಯರೆಲ್ಲ ಈ ಸಂಪ್ರದಾಯದಿಂದ ಬಂದರೆ ಇದು ಮುಂದೆ ಬರಲಿ ಮಲೆನಾಡಲ್ಲಿ ಮಕ್ಕಳಿಗೆ, ಅವ್ರ ಮಕ್ಕಳು ಮೊಮ್ಮಕ್ಕಳ ಕಾಲದಲ್ಲಿ ಇದೆಲ್ಲ ಹೋಗ್ಬಾರ್ದಂತ ಇದನ್ನ ಮಾಡ್ತಾ ಇದ್ದೀವಿ.
ಹಾ ಹಾ. ಓಕೆ ಓಕೆ, thank you.
ತುಂಬಾ ಜನಕ್ಕಂದ್ರೆ ಆವಾಗಿನ ಕಾಲದವ್ರಿಗೆ ಗೊತ್ತು, ಈಗಿನ ಹಳ್ಳಿಲಿ ಈಗಿನ ಕಾಲದವ್ರಿಗೆ ಇದು ಗೊತ್ತಿಲ್ಲ.
ಹಾ. ಹ್ಮ್ ಹ್ಮ್ ಹ್ಮ್.
ಅಂದ್ರೆ
ಹೇಳ್ಬೇಕಂದ್ರೆ ಇವಳಿಗೆ ಗೊತ್ತಿಲ್ಲ,
<laughs>
ಹೇಗ್ ಮಾಡೋದು ಅನ್ನೋದೆಲ್ಲ ಗೊತ್ತಿರಲ್ಲ.
ಅದಕ್ಕೋಸ್ಕರ ಅದಕ್ಕೆ ಅದೆಲ್ಲ ಅಭ್ಯಾಸ ಮಾಡೋಣ ಅಂತ ಹೇಳಿ ತಂದಿತ್ತು.
ಹಾ ಹಾ
ಇದು ಹೊರಗಡೆ ಹಾಕಿದ್ರು, ನೋಡೋಣ ಅಂತ ತಗೊಂಡ್ಬಂದ್ವಿ.
ಹಾ. ನೋಡಿ, ಇವಾಗ ಯೂಸ್ ಆಗ್ತಿದೆ ಇದು. ಆಚೆ ಬಿಸಾಕಿದ್ ಬಸ್ತು.
ಬಗ್ಗೆ ನಮಿಗೂ ಗೊತ್ತಿರ್ಬೇಕಲ್ಲ, ನಮ್ಮ ಮಕ್ಳಿಗೂ ಗೊತ್ತಿರ್ಬೇಕು ಇದ್ರ ಬಗ್ಗೆ.
ಹೌದು ಹೌದು.
ಒಂದ್ ವಾರ ಆಗಿತ್ತು ಕರೆಂಟ್ ಇಲ್ದೆ,
ಹಾ ಹಾ
ಅಟ್ಲೀಸ್ಟ್ ಯೂಸ್ ಮಾಡದೆ ಇದ್ರೂನು ಗೊತ್ತಿರ್ಬೇಕು,
ಹಂಗಾಗಿ
ಹಾ.
ಬೀಸೆಕಲ್ಲು ಅನ್ನೋದೊಂದ್ ಇತ್ತು ಅನ್ನೋದ್ ಗೊತ್ತಾಗ್ಬೇಕು ಅನ್ನೋದಕ್ಕೋಸ್ಕರ.
ಇತ್ತು.
ಹೌದು ಹೌದು.
ಈಗೆಲ್ಲ ಹೊರಗಡೆ ಬರ್ತಾ ಇದೆ, ಕರೆಂಟ್ ಇಲ್ಲಲ್ಲ ಹಂಗಾಗಿ ಅಂತ.
ಹಾ ಹಾ ಹಾ
ಇವಾಗೆಲ್ಲ ಯಾರು ತರಲ್ಲ, ಅಂದ್ರೆ ಅಕ್ಕಿ ಹಿಟ್ ಮಾಡ್ಸ್ಕೊ ಬರ್ತಾರೆ ಅಥವಾ ಮಿಕ್ಸಿಗ್ ಹಾಕ್ತಾರೆ ಅಂತ ತುಂಬಾ ಅರ್ಜೆಂಟ್ ಇದ್ದಾಗ ಇದನ್ನೆಲ್ಲ ಬಳಸೋದ್.
ಹಾ ಹಾ
ಅವಾಗೆಲ್ಲ ಏನ್ ಮಾಡ್ತಿದ್ರು ಅಂದ್ರೆ ಈ ತುಂಬಾ ಫ್ರೀ ಇದ್ದಾಗ ಕುತ್ಕೊಂಡ್ ಇದನ್ನ ಮಾಡ್ತಿದ್ರು, ಬೀಸ್ತಿದ್ರು, ಮಾಡಿಟ್ಕೋತಿದ್ರು, ಕಡ್ಬಿಗೆಲ್ಲ ಹಿಟ್ಟು ಮಾಡಿಟ್ಕೋತಿದ್ರು.
ಹಾ
ಇವಾಗ ಹಂಗಲ್ಲ, ಅರ್ಜೆಂಟ್ ಆದ ತಕ್ಷಣ ಬೆಳಿಗ್ಗೆ ಮಿಕ್ಸಿಗೆ ಹಾಕಿ ಇದ್ ಮಾಡ್ಬಿಡ್ತಾರೆ.
ಹಾ ಹಾ.
ಅವಾಗೆಲ್ಲ ಎಕ್ಸರ್ಸೈಸ್ ಇದೆಲ್ಲ.
ಓಕೆ. ಹಾ ಹಾ.
ಇಲ್ಲ, ಇದು ಅನುಭವ ಆಗಿದೆ, ನನಗೆ ಅನುಭವ ಆಗಿದೆ. ಸೊಂಟ ನೋವು ಎಲ್ಲ ಏನಾಗ್ತಿತ್ತು, ಈಗ
ನಾವೆಲ್ಲ ಬೀಸಿದ್ದೆ ಇದು.
ಹೌದಾ?
ನಮ್ಮ ಮಕ್ಳೆಲ್ಲ ಬೀಸಿಲ್ಲ ಅಷ್ಟೇ.
ಓಕೆ.
ಚೂರ್ ಚೂರು
ಟೈಮು ಚಾರ್ಜ್ ಇದೆ. ವೆರಿ ಗುಡ್.
ಅದು ಹೆಸರು ಒಂಥರ ಡಿಫ್ರೆಂಟ್ ಮಾಡಿದ್ದಾರೆ, ಬನ್ನಿ Malnad.
ಉಳಿಬೇಡ ಅಕ್ಕಿ ಕಡ್ಬಿಗಾರ ಆಗ್ತದೆ ಬೆಳಿಗ್ಗೆ. ನಾಲ್ಕು ಕಡ್ಬಿಗಾರ ಆಗ್ತದೆ ಅಕ್ಕಿ ಉಳಿಬೇಡ.
ಅದೇ
ಕಾಲ್ ಬೆಳ್ಳೊಂದು ಹಾಕ್ಬೇಡ ಮರೆ ಪುಣ್ಯಾತ್ಮ.
ನೋಡಿ, ಇವ್ರ ಕಾಲಕ್ಕೆಲ್ಲ ಮತ್ತೆ ಹೋಗುತ್ತೆ, ಇದು ಏನಂತಾನೆ ಗೊತ್ತಿರಲ್ಲ. ಅವ್ನು ಈ ವಿಡಿಯೋ ನೋಡಿ ನೋಡ್ಕೋಬೇಕಷ್ಟೇ, ಓ ಇದು ಬೀಸೆಕಲ್ಲು ಅಂತ.